ದಯವಿಟ್ಟು ಯಾರು ವಿಚಲನರಾಗಬಾರದು ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನ ತಿರುಗಿಸಿ ದಯವಿಟ್ಟು ಆಸಿದ छिबि दिने हो ओ पनि राज कुमार भनिछि मन्दबिडीले भनिछि मर्यो भने इले मन

ಬೇಕೆಮೆ ಹಾಸೆಯಿಂದ ಆಗಿರ್ತಕ್ಕಂಥ ಎಲ್ಲ ಇಲಾಖೆ ಆಡಳಿತ ಸೇವೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಕಲಬುರ್ಗಿ ಇವರಿಗೂ ಸ್ವಾಗತವನ್ನು ನಮ್ಮನ್ನೆಲ್ಲ ರಚಿಸಲು ಆಗಮಿಸಿರುವ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮದ ಆರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ

ನಮ್ಮ ದೇಶದ ಕಲೆ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ವಿವಿಧ ಸಾಂಸ್ಕೃತಿಕ ಆಚರಣೆ ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ದು ಇದು ಕರ್ನಾಟಕ ಸರ್ಕಾರದ ಬದ್ಧತೆ ಅಷ್ಟೇ ಅಲ್ಲ ತಮ್ಮ ಸ್ವಂತ ಖರ್ಚಿನ ಈ ಮಕ್ಕಳಿಗೆ ಹೆಗ್ಗಳಿಗೆ ಕೂಡ ಜಿಲ್ಲಾ ಸಮೀರ್ ಅಹಮದ್ ಖಾನ್ ಸರ್ ಅವರಿಗೆ ಸಲಬೇಕು ಜೋರಾದ ಚಪ್ಪಾಳೆ ಬರಲಿ ಈ ಪುಟ್ಟ ಮಕ್ಕಳ ಬಾಳು ಬೆಳಗಾವ ಆಶಿಸೋಣ ಸರ್ಕಾರದ ಕಳೆಯಿಂದ ಒಂದು ಪ್ರೋತ್ಸಾಹನ ಮಕ್ಕಳ ಭವಿಷ್ಯಕ್ಕಾಗಿ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ಕೃಷ್ಣ ದೇವರಾಯ ಪಠಾಭಿಷೇಕದ ಐನೂರಿನ ನೆನಪಿನ ಸಮಾರಂಭದಲ್ಲಿ ಈ ಉದಯವಾಣಿ ಪತ್ರಿಕೆಯನ್ನ ಪ್ರಕಟಿಸಿದಂತಹ ವಿಶೇಷ ಸಂಚಿಕೆ ಿದೆ ಈ ಸಂಚಿಕೆಯನ್ನು ರೂಪಿಸಿದಂತಹ ಜಾಹೀರಾತು ಮುಖ್ಯಸ್ಥರಾದ ಸಿ ರವಿಕುಮಾರ್ ವಿಜಯನಗರ ಜಿಲ್ಲಾ ವರದಿಗಾರರಾದ ಬಿ ಸತ್ಯನಾರಾಯಣ ಹಾಗೂ ಜಾಹೀರಾತು ಪ್ರತಿನಿಧಿ ಶಿವರಾಜ್ ಎಂ ಎಂ ಅಭಿನಂದನ್ ಉದಯವಾಣಿ ಪೇಪರ್ ಎಲ್ಲ ಓದ್ತೀರಲ್ವಾ ಪೇಪರ್ ಓದ್ತಿರೋ ಒಂದು ಚಪ್ಪಳಗಳು ಎರಲಿಕ್ಕಾಗದಿಲ್ವಾ ಏ ಅಲ್ವಾ ಹಂಪಿಯ ಜನ ಹಾಗಲ್ಲ ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕ ಈ ವಿಶೇಷ ಇದೀಗ ಬಂಧುಗಳೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ ಹೊಸಪೇಟೆ ತಾಲೂಕು ಗಾದಿಗನ್ನೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಆಸ್ತಿ ಯೋಜನೆಗಳು ದೇವಾಲಯ